ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಒಂದೊಂದು ಚಿಂತೆ. ಯಾವ ಥರ ಅಂದರೆ, ಸಣ್ಣ ಇರ್ತಕ್ಕಂಥವ್ರಿಗೆ ದಪ್ಪ ಆಗಬೇಕು ಅನ್ನೋ ಚಿಂತೆ, ದಪ್ಪ ಇರ್ತಕ್ಕಂಥವ್ರಿಗೆ ಸಣ್ಣ ಆಗಬೇಕು ಅನ್ನೋ ಚಿಂತೆ. ಸೊ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯ ಒಂದು ಚಿಂತೆ ಇರ್ತವೆ. ಸೊ ಅಂತ ಒಂದು ಚಿಂತೆಗೆ ಸಂಬಂಧಪಟ್ಟಂತೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಸ್ ವೀಕ್ಷಕರೇ, welcome back my channel. ಇವತ್ತಿನ ಒಂದು ಟಾಪಿಕ್ ಏನಪ್ಪಾ ಅಂದ್ರೆ, ಸಣ್ಣ ಇರ್ತಕ್ಕಂಥವ್ರು ದಪ್ಪ ಆಗುವಂಥ ಒಂದು ಪ್ರಯತ್ನ ಯಾವ ಥರ ಮಾಡಬಹುದು ಅನ್ನೋದನ್ನ ಒಂದು ಎಕ್ಸಾಂಪಲ್ ಸಮೇತ ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮುಂಚೆ ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಹೀಗೆ ಯೂಟ್ಯೂಬಲ್ಲಿ ಕೆಲವೊಂದು ವಿಡಿಯೋಸ್ನ ನೋಡಬೇಕಾದ್ರೆ ಯಾರೋ ಒಬ್ಬೊಬ್ರು ತಿಳಿಸ್ಕೊಟ್ಟಂಥ ಒಂದು ಮಾಹಿತಿ ಪ್ರಕಾರ ಒಂದಷ್ಟು ಒಂದು ಡ್ರೈ ಫ್ರೂಟ್ಸ್ನ ತೆಗೆದುಕೊಂಡು ಒಂದು ಲೋಟದಲ್ಲಿ, ಅಂದರೆ ಮಲಗುವ ಮುಂಚೆ, ರಾತ್ರಿ ಮಲಗುವ ಮುಂಚೆ ಒಂದಷ್ಟು ಒಂದೊಂದು ನಾಲ್ಕು ನಾಲ್ಕು ಕಾಳಷ್ಟು ಡ್ರೈ ಫ್ರೂಟ್ಸ್ನ ತಗೊಂಡು ನೀರಲ್ಲಿ ನೆನೆ ಹಾಕಿ ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನು ತಿನ್ನೋದ್ರಿಂದ ನಮ್ಮ ವೆಯ್ಟ್ ಗೈನ್ ಆಗುತ್ತೆ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ಬಟ್ ಅದೆಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದಕ್ಕಿಂತ ನನ್ನ ಒಂದು ವೈಯಕ್ತಿಕ ಅನುಭವವನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ನಾನು ಪ್ರಾಕ್ಟಿಕಲ್ ಪ್ರಯೋಗ ಮಾಡೋಣ ಅಂತ ಮಾಡಿದೆ. ನನಗೆ ಅಂದರೆ ಡ್ರೈ ಫ್ರೂಟ್ಸಲ್ಲಿ ಕಡಲೆ ಬೀಜ ಮತ್ತು ಒಣ ದ್ರಾಕ್ಷಿ ಇವೆರಡನ್ನೂ ಸಹ ನಾಲ್ಕು ನಾಲ್ಕು ಕಾಳಷ್ಟು ಒಂದು ಲೋಟದಲ್ಲಿ ಹಾಕಿ ನೀರನ್ನು ಹಾಕಿ ಮತ್ತು ಮಾರ್ನಿಂಗ್ ಎದ್ದ ತಕ್ಷಣ ತಿನ್ನಲಿಕ್ಕೆ ಶುರು ಮಾಡಿದೆ. ಅಂದರೆ ಒಂದು 3 ಮಂತ್ಸ್ ಬ್ಯಾಕ್ ಡಿಸೆಂಬರ್ನಿಂದ ನಾನು ಶುರು ಮಾಡಿದ್ದೀನಿ. ಡಿಸೆಂಬರ್ನಲ್ಲಿರ್ತಕ್ಕಂಥ ಒಂದು ವೈಟು ಅಟ್ ಪ್ರೆಸೆಂಟ್ ಈಗಿರ್ತಕ್ಕಂಥ ವೆಯ್ಟಲ್ಲೂ ಒಂಚೂರು ಒಂದು ಬದಲಾವಣೆ ಆಗಿದೆ ಅನ್ನೋದು ನನ್ನ ಒಂದು ಮನಸ್ಸಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ. ಯಾಕಂದರೆ ಪ್ರತಿಯೊಬ್ಬರಿಗೂ ಇದು ಸ್ಯಾಟಿಸ್ಫೈ ಆಗುತ್ತೆ ಇಲ್ಲ ಅನ್ನೋದು ಅದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಇಷ್ಟು, ನನಗೆ ಸ್ಯಾಟಿಸ್ಫೈಡ್ ಒಂದು ಚೂರು ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ 59 kg ಇದ್ದಂತಹ ನಾನು ಡಿಸೆಂಬರಲ್ಲಿ ಈಗ 63 ಇದ್ದೀನಿ. ಅಂದರೆ ಒಂಚೂರು ಗೈನ್ ಆಗಿದ್ದೇನೆ ಅನ್ನೋ ಒಂದು ಭಾವನೆ ನನಗೆ ಬರುತ್ತೆ. ಕೇವಲ ಇದು ಡ್ರೈ ಫ್ರೂಟ್ಸ್ನಿಂದಲೇ ಬಂದಿದೆ ಅಂತ ನಾವು ಹೇಳಲಿಕ್ಕಾಗಲ್ಲ, ಯಾಕಂದರೆ ನಾವು ಎಕ್ಸ್ಪರ್ಟ್ಗಳಲ್ಲ. ಮಾನಸಿಕ ಒತ್ತಡಗಳು ಕಡಿಮೆ ಆಗಿರ್ಬೋದು, ಅಥವಾ ಮಾನಸಿಕ ಒತ್ತಡದ ಇದ್ದಾಗ ನಾವು ಈ ಥರ ಡ್ರೈ ಫ್ರೂಟ್ಸ್ ತಿಂದ್ವಿ ನಮ್ಗೆ ರಿಸಲ್ಟ್ ಬಂದಿಲ್ಲ ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಬರಬಹುದು. ಸೊ ಮಾನಸಿಕವಾಗಿ ನಾವು ಹಿಂಸೆಗೆ ಒಳಗಾಗೋದನ್ನು ಫಸ್ಟ್ ಅವಾಯ್ಡ್ ಮಾಡಬೇಕು. ಬಾಡಿನ ಯಾವತ್ತೂ ಫ್ರೀಯಾಗಿ ಇಟ್ಕೊಂಡಿರ್ಬೇಕಾಗುತ್ತೆ, ಮೈಂಡನ್ನು ಯಾವತ್ತೂ ಫ್ರೆಶ್ ಆಗಿ ಇಟ್ಕೊಂಡಿರ್ಬೇಕಾಗುತ್ತೆ. ಸೊ ಇದರಿಂದ ನಾವು ತಿಂತಕ್ಕಂಥ ಒಂದು ಆಹಾರ ನಮ್ಮ ಬಾಡಿ, ಕಂಪ್ಲೀಟ್ ಬಾಡಿ ಎಲ್ಲದಕ್ಕೂ ಸಹ ಸಪ್ಲೈ ಆಗುತ್ತೆ. ಸೊ ಅದರ ಜೊತೆಗೆ ಈ ಒಂದು ಮೆಥಡ್ನ ನಾನು ಫಾಲೋ ಅಪ್ ಮಾಡಿದ್ಮೇಲೆ ನನಗೊಂಚೂರು ಒಂದು ಸ್ಯಾಟಿಸ್ಫೈಡ್ ಎಲ್ಲೋ ಒಂದು ಕಡೆ ಸಿಕ್ಕಿದೆ. ಇದನ್ನು ನೀವು ಫಾಲೋ ಮಾಡಿ ಅಂತ ಹೇಳೋದಿಲ್ಲ, ಯಾಕಂದರೆ ನೀವು ಫಾಲೋ ಮಾಡೋಕ್ಕೆ ಮುಂಚೆ ಒಂದ್ಸಲ ಡಾಕ್ಟರ್ನ ಭೇಟಿ ಮಾಡಿ, ಅವರು ಏನು ರೆಫರ್ ಮಾಡ್ತಾರೆ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು ನನಗೆ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ಅನುಭವ, ಅದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಈ ಒಂದು ಚಿತ್ರದಲ್ಲಿ ನೀವು ನೋಡಬಹುದು, ಲಾಸ್ಟ್ 3 ಮಂತ್ಸ್ ಬ್ಯಾಕ್ ಇದ್ದಂತಹ ಒಂದು ವೆಯ್ಟ್, ಚೆಕ್ ಮಾಡಿರ್ತಕ್ಕಂಥ ವೆಯ್ಟು, ಅಟ್ ಪ್ರೆಸೆಂಟ್ ಇನ್ನೊಂದು ಚಿತ್ರದಲ್ಲಿ ಈಗ ಇರ್ತಕ್ಕಂಥ ಒಂದು ಪ್ರೆಸೆಂಟ್ ಒಂದು ವೆಯ್ಟ್ ಗೇನ್ ಆಗಿರ್ತಕ್ಕಂಥ ಒಂದು ದೃಶ್ಯ. ಸೊ ಇದು ನನಗೆ ಒಂದು ಅನಿಸಿರ್ತಕ್ಕಂಥ ಒಂದು ಮಾಹಿತಿ. ನೀವು ಸಹ ಪ್ರಯತ್ನ ಪಡಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಪ್ರಯತ್ನ ಪಡೋಕೆ ಮುಂಚೆ ಎಕ್ಸ್ಪರ್ಟ್ಗಳನ್ನ ಭೇಟಿ ಮಾಡಬೇಕಾಗುತ್ತೆ. ನೀವು ಯಾವುದೇ ಒಂದು ಗೂಗಲಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಮಾಹಿತಿನೂ ಸತ್ಯ ಆಗಿರೋದಿಲ್ಲ, ಹಾಗಂತ ಸುಳ್ಳು ಇರೋದಿಲ್ಲ. ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ, ವಿಮರ್ಶೆ ಮಾಡಲೇಬೇಕಾಗುತ್ತೆ. ಗೂಗಲಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದನ್ನು ಕಾಪಿ ಮಾಡಿಬಿಟ್ಟು ಅವ್ರು ಆ ಥರ ಹೇಳಿದ್ರು, ಇವ್ರು ಈ ಥರ ಹೇಳಿದ್ರು, ಸೊ ನನ್ಗೆ ರಿಸಲ್ಟ್ ಬರಲಿಲ್ಲ, ಸೊ ಆ ಥರದ್ದು ಮಾತು ಬೇಡ.
ನೀವೇನೇ ಮಾಡಬೇಕಾದ್ರೂ ಒಂದ್ಸಲ ಎಕ್ಸ್ಪರ್ಟ್ಗಳನ್ನ ಅಥವಾ ಡಾಕ್ಟರ್ಸ್ನ ನೀವು ಭೇಟಿ ಮಾಡಿ ನಿಮ್ಮ ಒಂದು ಸಮಸ್ಯೆ ಏನಿದೆ ಅದಕ್ಕೆ ನೀವು ಬಗೆಹರಿಸ್ಕೊಬೇಕಾಗುತ್ತೆ. ಸೊ ಪ್ರತಿಯೊಂದು ಅಷ್ಟೇ, ಯೂಟ್ಯೂಬ್ನ ನೋಡಿ ಕಾಪಿ ಮಾಡೋದಲ್ಲ. ಯೂಟ್ಯೂಬಲ್ಲಿ ಬಂದಿದ್ದೆಲ್ಲ ಸತ್ಯ ಅಲ್ಲ, ಹಾಗಂತ ಎಲ್ಲವೂ ಸುಳ್ಳು ಇರೋದಿಲ್ಲ. ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ತುಂಬಾನೇ ಇದೆ. ಸೊ ಅದು ನಿಮ್ಮ ನಿಮ್ಮ ಭಾವನೆಗಳಿಗೆ ಬಿಟ್ಟಂಥದ್ದು. ಸೊ ನಾನು ಯಾರೋ ಕನ್ನಡದಲ್ಲೇ ಹೇಳಿರ್ತಕ್ಕಂಥ ಒಂದು ಯೂಟ್ಯೂಬರ್ಸು ಅದನ್ನು ಫಾಲೋ ಅಪ್ ಮಾಡಿದೆ. ಸೊ ನನಗೆ ಒಂದು ಕಡೆ ಸ್ಯಾಟಿಸ್ಫೈಡ್ ಅನ್ನೋದು ಸಿಕ್ಕಿದೆ. ಇದನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ. ಈಗಲೂ ಕೂಡ ಮಾರ್ನಿಂಗ್ ಎದ್ದ ತಕ್ಷಣ ಆ ಒಂದು ಡ್ರೈ ಫ್ರೂಟ್ಸ್ ಏನು ನೆನೆ ಹಾಕಿರ್ತಕ್ಕಂಥ ಒಂದು ಡ್ರೈ ಫ್ರೂಟ್ಸ್ನ ಮಾರ್ನಿಂಗ್ ಎದ್ದ ತಕ್ಷಣ ತಿಂತಾ ಇದ್ದೀನಿ. ಇದರಿಂದ ಒಂಚೂರು ಸ್ಯಾಟಿಸ್ಫೈಡ್ ಸಿಕ್ಕಿರೋದು ನನಗೆ ತುಂಬ ಖುಷಿ ಬಂದಿದೆ. ನೀವು ಫಾಲೋ ಅಪ್ ಮಾಡೋಕೆ ಮುಂಚೆ ಒಂದ್ಸಲ ನಿಮ್ಮ ಎಕ್ಸ್ಪರ್ಟ್ ಅಥವಾ ನಿಮ್ಮ ಡಾಕ್ಟರ್ನ ನೀವು ಭೇಟಿ ಮಾಡಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ.